ಅವರನ್ನ ತುಂಬು ಹೃದಯದಿಂದ ಸ್ವಾಗತ ಸುಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ಎಲ್ಲಿ ಬಾಯ್ ಸಂಜು, ಏ ಬಾಯ್ ಪಲ್ಲು, ಅಕ್ಕಿ ಹೆಸ್ರು ಏನು? ಅವಿ ಹೆಸ್ರು ಏನು? ಅವಿ ಹೆಸ್ರು ಏನು?
ಸಮಾಧಾನ ನಡೀವಿ ತಮ್ಮ. ಈಗರ ಬಂದೀವಿ ಅಟ್ ಮಾತಾಡ್ಸೋಣ ಮಂದಿನಿ, ಆಮೇಲೆ ನಿಮ್ಮಲ್ಲಿ ಮಾತಾಡೋದೈತೆ.
ಹಾ ಹಾ ಮಾತಾಡ್ಸ.
ಎಲ್ಲರಿಗೂ ನಮಸ್ಕಾರ, ಆರಾಮದಿರಿ?
ಹಾ
ನಮಸ್ಕಾರ. ತಂದೆನ ಕರೆ ಅಧಿಕಾರ, ತಾಯಿನ ಕರೆ ಮಮಕಾರ.
ಆಹಾ
ತಂದೆನ ಕರೆ ಅಧಿಕಾರ, ತಾಯಿನ ಕರೆ ಮಮಕಾರ, ಹೀರೋನ ಕರೆ ಜೈಕಾರ, ಹೀರೋಯಿನ ಕರೆ ಚಮತ್ಕಾರ.
ನಾನಕರ
ಭೂಕಂಪ. ಇಲ್ಲೆಲ್ಲ ಸೇರಿರ್ತಕ್ಕಂಥ ಕಲಾಭಿಮಾನಿಗಳಿಗೆ ಈ ನಿಮ್ಮ ಉತ್ತರ ಕರ್ನಾಟಕ ಪ್ರಚಂಡ ಕೊಳ್ಳ ಮಾಡುವ ನಮಸ್ಕಾರ, ನಮಸ್ಕಾರ, ನಮಸ್ಕಾರ ಅಂತ ಹೇಳ್ತಾ ಜಗನ್ಮಾತೆ ಹಾಗೂ ಸಂತ ಶಿವಲಾಲ್ ಅವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ಹಾಸ್ಯ ಜಾನಪದ ರಸಮಂಜರಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರೂ ಆಗಮಿಸಿದ್ದೀರಿ. ತಮ್ಮೆಲ್ಲರೂ ಕೂಡ ತುಂಬ ಧನ್ಯವಾದಗಳು. ಅದರ ಜೊತೆಗೆ ನಿಮ್ಮನ್ನೆಲ್ಲ ನೋಡುವಂತಹ ಸೌಭಾಗ್ಯನ ತಲುಪಿಸಿಕೊಟ್ಟಿರ್ತಕ್ಕಂಥ ಕಮಿಟಿಯ ಎಲ್ಲ ಪದಾಧಿಕಾರಿಗಳಿಗೂ ತುಂಬ ಹೃದಯದ ಧನ್ಯವಾದಗಳು. ಕಮಿಟಿಯ ನಾಯಕರಿಗೂ ಹಾಗೂ ತಂಡದ ಗಾಯಕರಿಗೂ ಕೂಡ ತುಂಬ ಹೃದಯದ ಧನ್ಯವಾದ ಸಲ್ಲಿಸ್ತಾ ಎರಡು ಮಾತು ಮಾತಾಡ್ರಿ.
ಎಲ್ರು ಹೆಂಗಿದ್ದೀರಿ?
ಅವಿ ಜಾಸ್ತಿನ ಮಾತಾಡ, ಅಂಜಿಕಿಲ್ಲ.
ಯಾರ್ದ ಅಂಜಿಕೆ?
ಮಾಮಂದ.
ಯಾರ್ದ ಅಂಜಿಕೆ ಇಲ್ಲಪ್ಪ ನಮಗ.
ಹಾ
ಎಲ್ರು ಹೆಂಗಿದ್ದೀರಿ? ಎಲ್ರು ಆರಾಮದಿರಲ್ರಿ? ನಿಜವಾಗ್ಲೂ ನಿಮ್ ನೋಡಿ ಎಲ್ಲರಿಗೂ ಬಹಳ ಖುಷಿ ಆತ್ರಿ. ನನಗ್ ಮಾತ್ರ ಬಹಳ ಖುಷಿ ಆಯ್ತು. ಇಲ್ಲಿ ಕರೆಸಿದಂತ ಎಲ್ಲಾ ಕಮಿಟಿ ಸದಸ್ಯರಿಗೆ ಹೃದಯಪೂರ್ವಕ ತುಂಬಾ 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 ಧನ್ಯವಾದಗಳು. ಹಂಗ ನಮ್ಗ ವಿಷ್ಣು ಅಣ್ಣ ಕೂಡ ಹೃದಯಪೂರ್ವಕ ತುಂಬಾ ತುಂಬಾ ಧನ್ಯವಾದಗಳು.
ಅವಿ
ಕಾರ್ಯಕ್ರಮ ಶುರು ಮಾಡೋಣ್ರಿ, ಇನ್ನೇನ್ ತಡ ಮಾಡೋದ್ ಬ್ಯಾಡ್ರಿ, ಹೌದಿಲ್ರಿ?
ಅಲ್ಲಿ ಬೇ ಎಡ್ದಂಕ ಸ್ಟೇಜ್ ಮೇಲೆ ಇದ್ದಿಲ್ಲ, ಯಾಕೆ ನಿಮ್ಮ ಹೆಣ್ಮಕ್ಳ ಆವಾಜ ಬರುವಂತಲ್ಲ?
ಹಾ ಹಾ ಇದ್ದೆ. ಅಯ್ಯೋ ಜಗ್ಗವಾದ ಐತಿ ಬಾಜುಕ ಡಾವ್ಸಣಿ ಭೇಟಿ ಅಂತ ಸುಮ್ಮದಾರ ಅವರು.
ನಮ್ಮ ಹೆಣ್ಮಕ್ಳದ ಜಾಸ್ತಿ ಇರೋದಿಲ್ಲ.
ಏ ಹುಡುಗರ ಹುಡುಗರಂತ ಕಿಡಿಕಿಡ ಬಾಳದಾವ. ಓಯ್
ನೀ ಅವ್ರಿಗೆ ಯಾಕೆ ಕಿರಿಕಿರಿ ಅಂತಿ?
ಏಯ್
ಅವ್ರಿಲ್ಲ ನನ್ನ ಕಾರ್ಯಕ್ರಮ ನಡೆಯಂಗಿಲ್ಲ.
ನೀ ಅಲ್ಲಿ ಬೇ ಒಂದ್ ಬಾಯ್
ಅಂಜಿಸ್ತಾವು ಲಮಾಣಿ ಹುಡುಗರು.
ನೀ ಹಗರ್.
ಅಲ್ಲ ತಡಿ, ನೀ ಸ ನೀ ಸಮಾಧಾನ ಬೇ, ಸ್ಟೇಜ್ ಮುರಿದಿ.
ನಾ ಅಂಜಲ್ಲ, ನಾ ಸ್ಟೇಜ್ ಮುರಿತೀನಂತನ ಗಟ್ಟಿ ಅಂತ ಹಾಕ್ಸಾರ. ಗೊರ್ಮಾಟಿ ಗಟ್ಟಿ, ಅದಕ್ಕ ಗಟ್ಟಿ ಹಾಕ್ಸಾರ. ಹಾ ನಾ ಕಟಿ ಸಂಜು, ನಾ ಫಸ್ಟ್ ಕಟ್ಟಿಗೆ ಹೊರಿ ಮಾರ್ತಿದ್ದೆ, ನಿಂಗೆ ಗೊತ್ತನ? ಹ್ಞೂ ಮ ಲಕಡಿ ಕಾಟಿ, ಏ ಮ ಲಕಡಿ ಕಾಟಿ ಚುನಿ.
ಹ್ಞೂ ಎಲ್ಲದಕ್ಕೂ ಹ್ಞೂ ಅನ್ರಿ ನೀವು. ಅವ್ರು ಏನಂತಾರೆ ಏನು ನಮಗೆ ಗೊತ್ತಾಗಲ್ಲ ಬಿಡುದಿಲ್ಲ.
ಏ ನೋಡ ಸಂಜು, ನಮ್ಮ ಹುಡುಗರು ಗಣ ಕಿಡಿಕಿಡ ವಾಳ್ಸ ನಾಯಕ ಕಾರ್ಬಾರ್ ಏದಾರ ಸುಮ್ಮನೆ ನಿಂತಾವ್, ಇಲ್ಲಂದ್ರ ಬಾಯ್ ಮಾಡ್ತೀವಿ ಹೇಳೋಲ್ಲ.
ಏನನ್ಲಕ್ಕೆ ಏನನ್ಲು?
ತೂಸ್ಗ ನಮ್ಮ ಹುಡುಗರು ಬಾಳ ಒಳ್ಳೆಯವರು, ನಿಮ್ ಹುಡುಗರು ಅಂತ ಹೇಳಿ ಕೇಳ.
ನಮ್ಮ ಹುಡುಗರು ಫಸ್ಟ್ ಬಾಯಿ ಹಾಕಿ ಬಾಯ ಬಂದೈತಿಲ್ಲ,
ಏ ನಿಮ್ ಹುಡುಗರು ಹಾಗೆ
ನಾ ನಮ್ಮ ಹುಡುಗರು ಅಂತ ಬಂದೈತಿಲ್ಲ.
ನಿಮ್ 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 ಹುಡುಗರು
ಯಾವತ್ತಿದ್ರು ನಮ್ಮ ಹುಲಿಗಳವು.
ಹುಲಿಗಳು.
ಹೌದು,
ಫಾರೆಸ್ಟ್ ಆಫೀಸಿಗೆ ಫೋನ್ ಮಾಡ್ರಿ ಬೇ, ಅವ್ರ ಕಾಡ್ನ್ಯಾಗ ಬಿಡ್ಸುನು. ಮತ್ ಇಲ್ಲಿ
ಮತ್ತೆ ನೀವೇನೋ ಹುಲಿ ಹುಲಿ ಅಂತಿರ್ತಿರ್ಲ.
ನಾವು ಕಾಡ್ನ್ಯಾಗಿರೋ ಹುಲಿ ಅಲ್ಲ, ಮನ್ಯಾಗಿರೋ ಹುಲಿ ನಾವು. ನಮ್ಮನ್
ಆಟ ನಾಲ್ಕು ಗಾಡ್ಯಾಗ ಆಟ ಗಾಡಿ ಹೊರ ಬಂದ.
ಎಷ್ಟು ನಾವು ಮೇಕಪ್ ಮಾಡ್ಲಿಲ್ಲ ಅಂದ್ರ
ನೋಡು, ನಿಮ್ಮಿಬ್ಬರಿಗೂ ಒಂದು ಚಾಲೆಂಜ್.
ಹಾ ಹೇಳ.
ನೀನು ಪಲ್ಲವಿ, ಆಕೆ ಪಲ್ಲವಿ. ನೋಡಿ.
ಹಾ ನೋಡ್, ಅಡ್ಜಸ್ಟ್ ಮಾಡ್ಕೊ.
ಏನು
ಎರಡು ಹೆಸರು ಒಂದ.
ಒಂದದಾವ, ಸೈಜ್ ಬೇರೆ ಅದಾವ. ಎಲ್ಲ ಬ್ಯಾಡವಾ, ಒಯ್ ಒಲಿ ಹೋಗ.
ಹಂಗ ವಿಚಾರ ಮಾಡ ಮಹೇಶ, ಹೇಳ ನಿಚನ್ ಕ್ಯಾಚಲಿ.
ನಿಚ್ಚನಿಕೆ ಚಿಂತಿಲ್ಲ ನನಗ, ಸುರಂಗ ಚಿಂತೆ ಇದೆ ನನಗ.
ಹಾ, ನಮ್ಮಿಬ್ಬರಿಗೂ ಅಕ್ಕ ತಂಗಿ ಕ್ವಶನ್ ಹೇಳ್ತೀನಿ ಅಂದೆಲ್ಲ ಹೇಳ. ಏ ಬಾವಿ.
ಕ್ವಶನ್ ಅಲ್ಲ ಬೈ, ಚಾಲೆಂಜ.
ಚಾಲೆಂಜ್ ಚಾಲೆಂಜ್.
ಹಾ, ಚಾಲೆಂಜ್ ಹೇಳ.
ಹಾ
ಏನಪ್ಪಾ ಚಾಲೆಂಜ್ ಅಂದ್ರೆ, ಇಷ್ಟು ಮಂದಿ ನಿಮ್ಮ ಹೆಣ್ಮಕ್ಳು ಬಂದಾರ.
ಬಂದದ.
ಹ್ಮ್
This is Aadhaar card, ಹೌದಲ್ಲ?
ಹಾ ಹೌದು, ಫ್ರೀ ಆಧಾರ್ ಕಾರ್ಡ್.
ಅದ ಈ ಆಧಾರ್ ಕಾರ್ಡಿಂದ ಜೋರ ಚಪ್ಪಾಳೆ ಹೊಡೆಸ್ಬೇಕು ನನಗ.
ಅಷ್ಟೇ ಇಲ್ಲ,
ಏ ಯಾ ಮರ್ಯಾದೆ ಇದಾವ್ ಛೇ, ಯಾ ಜೋಡ್ತೀನಿ ಮಾರೋ ಏ ಯಾ ಏ ಆ ನೋಡಲಿ ಚಪ್ಪಾಳೆ.
ಎಲ್ಲಾರು ಜೋರಾಗಿ ಚಪ್ಪಾಳೆ ಹೊಡೀರಿ. ಎಲ್ಲಾರು ಎಲ್ಲಾರು ಎಲ್ಲಾರು. ಹಾ ನೋಡಲ್ಲ, ನಾವ್ ಹೇಳೋಕಿನ್ ಮುಂಚೆನೆ.
ನಾವು ಸುಮ್ಮ ರೊಟ್ಟಿ ಮಾಡಿ ಸುಸ್ತಾಗಿವಂತ ಸುಮ್ಮನಿದ್ದೀವಿ. ಕೆಣಕ್ ಬ್ಯಾಡ್ರಿ ನಮಗ,
ಹೇಳಿ ಸಾವುಕಾರ್ತಿ,
ನಮ್ಮನೆ ಕೆಣಕ ಬ್ಯಾಡ ಗೌಡ.
ಏನ್ ಮಾತಾಡ್ತೀನಿ?
ನಮ್
ಏನ ಬುಬುಣಿ, ಹೆಂಗ್ ಬೇಕಂಗ್ ಮಾತಾಡ್ತಾಳೆ.
ಏ ಯಾನ್
ನಿನ್ ಹಿಡಿದು ಪುರ್ರ ಅನ್ಸ ನೋಡು.
ನಿಗುಲ್ ಬಿಡು ಗೌಡ, ನಿನಗ
ನೀಗುದಿಲ್ಲ ಅನ್ನಬೇಡ,
ದಂಡಿ ಮೇಲೆ ಕಾಲಿಟ್ಟು ಬಂದ್ಬಿಡ್ತೀನಿ, ನಂಗೆ ಗೊತ್ತೈತಿ.
ನೀಗುದಿಲ್ಲ ಅನ್ನಬೇಡ. ನೀಗಿದಕ್ಕ ಮೂರು ವರ್ಷ ಮಾಡಕತ್ನ ನಾನ ಅಂದವ್ರ ಮಲಗಿಸಿದ ಮಗನ. ಮೂರ್ತಿ ಚಿಕ್ಕದದು, ಕೀರ್ತಿ ದೊಡ್ಡದು.
ಇದೆ ಆ
ಮೇರಾ ಹೈಟ್ ನೈ ರೇ, ಬ್ಯಾಟ್ ಹೈ.
ಇದೆ ಮಾ ಎಂತ ಕೆಲೆರ್ ಕಾವ್ ಪುಕಾರ್ನ ಕೀತ ಹೊಡೆದಾಚ ತೊಯ್ ಮ ಗಪ್ಪ ತಡ್ಕೊಳ್ಳೇರಿ ಚು ಕೋವನ ಓಯ್ ಕೋವನ. ಹಾ ಹಾ
ನೋಡ್ರಿ ನೋಡ್, ಆಕೆ ಮಾತ ನಂಬುತ್ತೀರ?
ಹಾ
ಆಕೆ ಮಾತ ನಂಬುತ್ತೀರ? ಇಲ್ಲ ನಮ್ಮಂತ ಲವ್
ಹಾ ಒಂದ ತಾಸು ಇರ್ತಾವ, ಕೊನೆ ತನ ಇರುವಾರ ನಾವ, ನಾನು ನಮ್ ತಂಗಿ.
ಇಂಪಾರ್ಟೆಂಟ್. ಒಂದ್ ತಾಸು ಕೊನೆ ತನಕ ಅಲ್ಲ ಇರ್ತಾರಲ್ಲ, ಅದು ಇಂಪಾರ್ಟೆಂಟ್.
ಏ ಕಾಯಿ ನಾಕಾರು. ಏಯ್ ಏ ಸಂಜು ಸಂಜು.
ಹಾ.
ಹಾ ಓಕೆ.
ಎಸ್, ಬರ್ಲಿ ಜೋರಾದ ಚಪ್ಪಾಳೆಗಳು ಪ್ರೀತಿಯ ಗಾಯಕ ಮ್ಯೂಸಿಕ್ ಮೈಲಾರಿ ಅಣ್ಣಾಜಿ ಅವರಿಗೆ ಅಂತ ಹೇಳ್ತಾ, ಔತ ಹುಲಿಯ ಈಗೊಂದು ಸ್ಟೇಜಿಗೆ ಕಳೆ ಬಂತ್ ನೋಡು, ತಗೋಣ ಮೈಕ್ ಈಗ.
ಹಲೋ ಓಕೆ. ಹಾ ಓಕೆ. ನಮ್ಮ ತಂಡದ ಗಾಯಕ ಮೈಲಾರಿ ಸುಸ್ಮಿತಾ ಅವರು ಕೂಡ ವೇದಿಕೆ ಮೇಲೆ.
ನಮ್ಮ ಸರ್ ಏನಂದ ಹೇಳಿ, ಹೈಟ್ ಕಮ್ಮಿ, ಹೈಟ್ ಕಮ್ಮಿ ಐತೆನಲ್ಲ, ಹೈಟ್ ಕಮ್ಮಿ ಪೈಟ್ ಜಾಸ್ತಿ ಅದ.
ಹಾ ಹೈಟ್ ಕಡಿಮೆ ಐತಿ. ಏ
ಇಲ್ಲ, ಆಕ್ಚುಲಿ ಹೇಳ್ಬೇಕಂದ್ರೆ ಭಾಳ ಇವತ್ತು ಭಾಳ ಖುಷಿಯಿಂದ ಇದ್ದೀವಿ. ಬಟ್
ಹಾ
ಒಂದೇ ಒಂದು ನಿಮಿಷ ಅಣ್ಣ ಪ್ಲೀಸ್.
ಗಪ್ರ ಚಿನ್ನಿ ಗಪ್ರ ಯಕೋ ಯಕೋ ಸಮಾಗೋಚವರ್ ನಾಮ್ ಕಚ್ ಗಪ್ರ
ಅಣ್ಣ ಒಂದೇ ಒಂದು ನಿಮಿಷ ಪ್ಲೀಸ್ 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 ಒಂದೇ ಒಂದು ನಿಮಿಷ ಹಂಬಲ್ ರಿಕ್ವೆಸ್ಟ್ ಆ್ಯಕ್ಚುಲಿ ಇವತ್ತು ಕಾರ್ಯಕ್ರಮ ಭಾಳ ಖುಷಿಯಿಂದ ಮಾಡ್ಬೇಕಂತೇಳಿ ಭಾಳ ಹಂಬಲದಿಂದ ಬರಾಕತ್ತಿದ್ವಿ.
ಪ್ಲೀಸ್.
ಆದ್ರೆ ಸಾಯಂಕಾಲ ಐದು ಗಂಟೆ ಆರು ಗಂಟೆ ಸುಮಾರಿಗೆ ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆಯ ಹಾಸ್ಯ ಕಲಾವಿದರು ಹಾಗೂ ಕ್ಯಾಸೆಟ್ ಕಿಂಗ್ ಕಲಿಯುಗದ ಕುಡುಕ ರಾಜು ತಾಳಿಕೋಟೆ ಅವ್ರು ನಿಧನ ಹೊಂದ್ಯಾರ. ಅದು ನಮಗೆ ಭಾಳ ಬೇಜಾರಾಗಕತ್ತದ. ಯಾಕಪ್ಪ ಅಂತಂದ್ರೆ ಇವತ್ತು ಈ ಒಂದು ಸಂಜು ಬಸಯ್ಯ ಆಗಿರ್ಬೋದು, ಹಲವಾರು ಒಂದಿಷ್ಟು ಉತ್ತರ ಕರ್ನಾಟಕದ ಹಾಸ್ಯ ಕಲಾವಿದರು ಬೆಳೆದಾರಪ್ಪ ಅಂತಂದ್ರೆ ಅವರ ದಾರಿ ದೀಪ ಅಂತ ಹೇಳಕ್ ಇಷ್ಟಪಡ್ತೀನಿ. ಅವರ ಹಾದಿ ಒಳಗ ನಾವೆಲ್ಲ ಬೆಳೆದವರು. ವೃತ್ತಿ ರಂಗಭೂಮಿ ಒಳಗ ಅವರ ಮಾಡಿರ್ತಕ್ಕಂಥ ನಾಟಕಗಳು, ಅವರು ಕಲಿಸಿರ್ತಕ್ಕಂಥ ಪಾಠಗಳನ್ನ ನಾವು ಕಲ್ಕೊಂಡು ಈ ಒಂದು ಮಟ್ಟಿಗೆ ಬೆಳೆದೀವಿ. ಅವ್ರು ಇವತ್ತು ನಮ್ಮ ಜೊತೆಗಿಲ್ಲ. ಆದ ಕಾರಣ ನಮ್ಮ ಕಲಾವಿದರಿಂದ ಹಾಗೂ ಕನ್ನಡದ ಕಲಾಭಿಮಾನಿಗಳು ತಾವೆಲ್ಲರಿಂದ ಒಂದು ನಿಮಿಷ ಮೌನಾಚರಣೆಯನ್ನ ಆಚರಿಸೋಣ ಅಂತ ಹೇಳಕ್ ಇಷ್ಟಪಡ್ತೀನಿ. ನಮಗೋಸ್ಕರ ಪ್ಲೀಸ್.
ಎಸ್ ಎಲ್ಲರೂ
ಎಲ್ಲರೂ ಎದ್ದು ನಿಂತ್ಕೊಳ್ಳಿ.
ಎಕ್ಕ ನಿಮಿಷ ಚಿನ್ನಿ ಕೂಚ ಬರೀ ಎಕ್ಕ ನಿಮಿಷ.
ಎಸ್ ಎಲ್ಲರೂ ಎದ್ದು ನಿಲ್ಲುವುದರ ಮುಖಾಂತರ ಒಂದು ನಿಮಿಷದ ಮೌನಾಚರಣೆಯನ್ನ ಆ ಒಂದು ಧೀಮಂತ ನಾಯಕನಿಗೆ, ಧೀಮಂತ ಕಲಾವಿದನಿಗೆ ನಾವೆಲ್ಲರೂ ಕೂಡ ಸಲ್ಸನ ಅಂತ ಹೇಳ್ತಾ, ಯಾರು ಸದ್ದು ಮಾಡಬಾರ್ದು, ಮೌನ ಆರಂಭ ಅಂತೀವಿ. ಎಲ್ಲರೂ ಸ್ತಬ್ಧವಾಗಿ ನಿಂತ್ಕೋಬೇಕು. ಕುರ್ಚಿ ತಲೆಗಿಟ್ರನ್ನ ಯಾರು ಗಲಾಟೆ ಮಾಡದೆ ಆ ಒಬ್ಬ ಕಲಾವಿದನಿಗೆ, ರಾಜು ತಾಳಿಕೋಟೆ ಸರ್ ಅವರಿಗೆ ನಾವು ನಮ್ಮೆಲ್ಲರ ಮೌನ ಮೌನ ಆರಂಭ. ಮೌನ ಮುಕ್ತಾಯ. Thank you, thank you so much.
Thank you.
Yes, ಮತ್ತೊಮ್ಮೆ ಅಂತ ಕಲಾವಿದರು ನಮ್ಮ ನಾಡಿನಲ್ಲಿ, ಅಂದ್ರೆ ನಮ್ಮ ಭಾಗದ, ಅಂದ್ರೆ ತಾಳಿಕೋಟೆ ಭಾಗದ ಕಲಾವಿದರು ಅಂತ ಹೇಳ್ಕೊಳ್ಳಿಕ್ಕೆ ಬಹಳ ಹೆಮ್ಮೆ ಆಗ್ತದೆ. ಈಗಾಗಲೇ ಎಲ್ಲ ಕಲಾವಿದರು ವೇದಿಕೆಗೆ ಆಗಮಿಸಿದ್ದಾಗಿದೆ. ಇದು ನಿಮ್ಮ ಅದ್ವಿಕಾ ಮೆಲೋಡಿಸ್ ಕಲಾ ತಂಡ, ಇಡೀ ರಾಜ್ಯಾದ್ಯಂತ ಅದ್ದೂರಿಯಾಗಿರುವಂತಹ ಕಾರ್ಯಕ್ರಮಗಳನ್ನು ನೀಡುತ್ತಿರುವಂತಹ ಹೆಮ್ಮೆಯ ಕಲಾ ತಂಡ. ಈಗ ನಮ್ಮ ಹೆಮ್ಮೆಯ ಗಾಯಕರಾಗಿರುವಂತಹ ಈಶ್ವರ್ ಕಣಕೂರ್ ಸರ್ ಅವರ ಧ್ವನಿಯಲ್ಲಿ ಒಂದು ಗೀತೆಯನ್ನ ಕೇಳ್ಕೊಂಡು ಬರೋಣ, ಕೇಳಿ.
ಶ್ರೀ ಜಗದಂಬಾದೇವಿ ಹಾಗೂ ಶ್ರೀ ಸಂತಲಿ ಸೇವಾಲಾಲ್ ಮಹಾನ್ ಗುರುವಿನ ಪಾದಕ್ಕೆ ಶರಣು ಶರಣಾರ್ಥಿ. ಆರಾಮದಿರಿ ಎಲ್ಲ? ರಾಮ್ ರಾಮ್. ಇವತ್ತು ಸಭೆ ಹೆಂಗ್ ಕೂತಂದ್ರ, ಆಜ ಸರ್ವ ಸಭಾ ಬಾಳ ಮೇಲೋಚ ಇಂದ್ರ ಸಭಾ ಮಾಯಿ ಅಂದ್ರೆ ಇಂದ್ರ ಸಭೆ ಕೂಡ್ದಂಗ್ ಕೂಡೈತಿ. ಇವತ್ತು ನಮ್ಮ ಮೈಲಾರಣ್ಣ ಅದಾನಂದ್ರ ಕಾರ್ಯಕ್ರಮ ಹೌದ.